ಇವತ್ತು ಮೂಲಂಗಿ ಸಾಂಬಾರು ಮಾಡ್ತಾಯಿದ್ದೀನಿ. ಒಬ್ಬೊಬ್ಬ ಮೂಲಂಗಿ ಸಾಂಬಾರು ಜಾಸ್ತಿ ಮಾಡ್ಕೊಳಲ್ಲ ಜನ, ಇದು ಬರೀ ಪಲ್ಯ ಜಾಸ್ತಿ ಮಾಡ್ಕೊಂತ. ಮೂಲಂಗಿ ಸಾಂಬಾರ್ಲಿಂದ ನಮಗೆ ಹೊಟ್ಟೆ ಕೂಡ ಒಳ್ಳೆಯದು, ಅದು ಚೆನ್ನಾಗಿ ಜೀರ್ಣ ಆಗ್ತದೆ ಇದ್ದಾರೆ. ಇವತ್ತು ಮೂಲಂಗಿ ಸಾಂಬಾರು ಮಾಡೋದು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೆ ಏನೇನು ಬೇಕಂತ ಹೇಳಿ ನೋಡೋಣ ಬನ್ನಿ. ಒಂದು ನಾಲ್ಕು ಮೂಲಂಗಿ ತೊಗೊಂಡಿದ್ದೀನಿ, ಮೇಲೆ ಸಿಪ್ಪೆ ತೆಗೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ, ಒಂದೆರಡು ಟೊಮೊಟೊ ತೊಗೊಂಡಿದ್ದೀನಿ, ಕರಿಬೇವು ತೊಗೊಂಡಿದ್ದೀನಿ. ನಾನು ಹೇಳಿದ್ದೀನಿ ಮೊದಲೇ ವಿಡಿಯೋದಲ್ಲಿ, ನಾನು ಮಸಾಲೆಗಳು ಹಾಕೋದಿಲ್ಲ. ಮಸಾಲೆ ಹಾಕ್ಲಾರ್ದಂಗೆ ನಾನು ಅಡುಗೆ ಜಾಸ್ತಿ ತೋರಿಸ್ತಾ ಇದ್ದೀನಿ. ಮಸಾಲೆ ಒಳ್ಳೆಯದಲ್ಲ ಜಾಸ್ತಿ ತಿನ್ನೋಕ್ಕೆ, ಅದಕ್ಕೋಸ್ಕರ. ಈಗ ನೋಡು, ಪಾತ್ರೆ ಇಟ್ಕೊಂಡಿದ್ದೀನಿ, ಎಣ್ಣೆ ಹಾಕ್ತಿದ್ದೀನಿ ಎರಡು ಸ್ಪೂನು. ಎಣ್ಣೆ ಕೂಡ ನಾನು ಜಾಸ್ತಿ ಹಾಕಲ್ಲ, ಎರಡೇ ಸ್ಪೂನ್ ಹಾಕ್ತಾಯಿದ್ದೀನಿ ನೋಡಿ. ಸಾಸಿವೆ ಹಾಕ್ತಾಯಿದ್ದೀನಿ, ಜೀರಿಗೆ ಹಾಕ್ತಾಯಿದ್ದೀನಿ. ಎಲ್ಲ ಸ್ವಲ್ಪ ಸಟ ಸಟ ಅನ್ನಲಿ. ಆಮೇಲೆ ನೋಡಿ ಈಗ ಅಂತ ಇದೆ. ಈಗ ಈರುಳ್ಳಿ ಹಾಕ್ತಾಯಿದ್ದೀನಿ ಈ ಸಮಯದಲ್ಲಿ. ಚೆನ್ನಾಗಿ ಕೆಂಪಗಾಗಬೇಕು ಈರುಳ್ಳಿ, ಅಲ್ಲ ತನಕ ಒಂದು ಸ್ವಲ್ಪ ಆರಿಸ್ಬೇಕು, ಹಸಿ ವಾಸನೆ ಎಲ್ಲ ಹೋಗ್ಬೇಕು. ಒಂದು ಐದು ನಿಮಿಷ ಹುರ್ಕೋಬೇಕು ಇದಷ್ಟೇ, ಜಾಸ್ತಿ ಏನು ಹುರಿಯೋ ಅವಶ್ಯಕತೆ ಇಲ್ಲ. ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ ನೋಡಿ. ಇದರಲ್ಲಿ ಒಂದು ಎರಡು ಸಲ ಕರಿಬೇವು ಹಾಕ್ತಾಯಿದ್ದೀನಿ. ನಾನು ಮುಂಚೆ ಹಾಕಲ್ಲ ಕರಿಬೇವು, ನಿಮ್ಗೆ ಹೇಳಿದ್ದೀನಿ, ಕಪ್ಪಾಗಿ ಬಿಡ್ತಾಯಿದೆ ಅಂತ ಹಾಕೋದಿಲ್ಲ. ಹಿಂಗೆ ಹಾಕಿದ್ರೆ ಸ್ಮೆಲ್ ಕೂಡ ಚೆನ್ನಾಗಿರ್ತದೆ. ಚೆನ್ನಾಗಿ ಹುರಿಬೇಕು ಇದು ಸ್ವಲ್ಪ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ರಿಂದ ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗ್ಬೇಕು, ಆ ಥರ ಹುರಿಬೇಕು. ಈಗ ಟೊಮೆಟೊ ಹಾಕ್ತಾಯಿದ್ದೀನಿ, ಒಂದು ಎರಡು ತೊಗೊಂಡಿದ್ನಲ್ಲ ಟೊಮೆಟೊ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿ, ಉಪ್ಪು ಹಾಕ್ತಾಯಿದ್ದೀನಿ ನೋಡಿ. ಈಗ ಸದ್ಯಕ್ಕೆ ಸಾಫ್ಟ್ ಆಗಬೇಕಂತ ಟೊಮೆಟೊನು, ಅದಕ್ಕೋಸ್ಕರ ನಾನು ಉಪ್ಪು ಹಾಕ್ತಿದ್ದೀನಿ. ನಾವು ಬೇಕಂದ್ರೆ ಆಮೇಲೆ ನಾವು ರುಚಿಗೆ ತಕ್ಕಷ್ಟು ಹಾಕ್ಕೋಬೋದು. ಒಂದು ಕಾಲು ಸ್ಪೂನು ಅರಿಶಿನ ಹಾಕ್ತಾಯಿದ್ದೀನಿ, ನೋಡ್ತಾ ಇರ್ಬೋದು.
ಚೆನ್ನಾಗಿದು ಸ್ಮೂತ್ ಆಗಬೇಕು ಟೊಮೆಟೊನು. ಅಲ್ಲಿವರೆಗೂ ಒಂದು ಎರಡು ನಿಮಿಷ ಮುಚ್ಚಿಡ್ತಾ ಇದ್ದೀನಿ ನಾನು. ಈಗ ಒಂದು ಎರಡು ನಿಮಿಷ ಮುಚ್ತಾ ಇದ್ದೀನಿ ನೋಡಿ. ಈಗ ನೋಡೋಣ, ಎರಡು ನಿಮಿಷ ಆಗಿದೆ ನೋಡಿ. ಟೊಮೆಟೊ ಎಲ್ಲ ಸ್ಮೂತ್ ಆಗಿದೆ ನೋಡಿ. ಈ ಸಮಯದಲ್ಲಿ ನಾನು ಮೂಲಂಗಿ ಹಾಕ್ತಾ ಇದ್ದೀನಿ ನೋಡಿ. ಒಂದು ನಾಲ್ಕು ಮೂಲಂಗಿ ತೊಗೊಂಡಿದ್ದೆ, ಅದನ್ನು ಹಾಕ್ತಾ ಇದ್ದೀನಿ. ಚೆನ್ನಾಗಿರ್ತದೆ, ಮುದ್ದೆಗೆ ಆಗಿರ್ಬೋದು ಅನ್ನಕ್ಕಾಗಿರ್ಬೋದು ಚೆನ್ನಾಗಿರ್ತದೆ. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಐದರಿಂದ ಆರು ನಿಮಿಷ ಮುಚ್ಚಿಡ್ತೀನಿ. ಇದೆಲ್ಲ ಹಸಿ ವಾಸನೆ ಹೋಗಬೇಕು. ಎಲ್ಲ ಒಂದೇಟಿಗೆ ಹಾಕ್ಯನಕ್ಕೆ ಹೋಗ್ಬೇಡ್ರಿ ಅಡುಗೆ ಮಾಡೋಕ್ಕಾರ. ಒಂದು ಎರಡೆರಡು ನಿಮಿಷ ಐದೈದು ನಿಮಿಷ ಬಿಟ್ಟು ಮಾ ಹಾಕ್ರಿ. ಎಲ್ಲ ಹಸಿ ವಾಸನೆ ಹೋದಂಗೆಲ್ಲ ಟೇಸ್ಟು ಚೆನ್ನಾಗಿ ಬರ್ತದೆ. ಅದಕ್ಕೋಸ್ಕರ ಈಗ ಒಂದು ಐದು ನಿಮಿಷ ಮುಚ್ಚಿಡ್ತಾ ಇದ್ದೀನಿ ನೋಡಿ ಇದನ್ನ. ಈಗ ಒಂದು ಐದು ನಿಮಿಷ ಆಗಿದೆ ನೋಡೋಣ. ನೋಡು, ಎಣ್ಣೆಲ್ಲ ಮೇಲೆ ಬಂದಿದೆ. ಈ ಥರ ಫ್ರೈ ಆಗಬೇಕಿದು ಚೆನ್ನಾಗಿ ನೀಟಾಗಿ. ಈ ಲೋಟಲಿಂದ ನಾನು ಎರಡು ಲೋಟ ಬೇಳೆ ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಸಾಂಬಾರು ಬೇಕು ನಿಮ್ಗೆ ಅಷ್ಟು ಕ್ವಾಲಿಟಿ ತೊಗೋಬೋದು. ನಾನು ಈ ಲೋಟಲಿಂದ ಸ್ವಲ್ಪ ಮಾಡೋದ್ರಿಂದ ನಾನು ಎರಡು ಲೋಟ ತೊಗೊಂಡಿದ್ದೀನಿ. ಸ್ವಲ್ಪ ಗಟ್ಟಿಗೆ ಮಾಡ್ತೀನಿ ನಾನು, ನೀರು ಮಾಡಲ್ಲ ಜಾಸ್ತಿ, ಅದಕ್ಕೋಸ್ಕರ. ಈಗ ನೋಡು, ಬೇಳೆ ತೊಳೆದು ಇಟ್ಟಿದ್ದೀನಿ. ಈಗ ಇದ್ರಕ್ಕೆ ಹಾಕ್ತಾಯಿದ್ದೀನಿ ನೋಡಿ. ಯಾವುದನ್ನ ಯಾವಾಗನಾಗಲಿ ಬೇಳೆ ತೊಳೆದೇ ಮಾಡಿರಿ ಅಡುಗೆ, ಹಾಗೆ ಮಾಡೋಕ್ಕೆ ಹೋಗ್ಬೇಡ್ರಿ. ನೋಡಿ ಎಷ್ಟು ದೊಡ್ಡದಾಗಿದೆ ಅದು ಬೇಳೆ ಎಲ್ಲ ನೆನೆಹಾಕಿದ್ನಿ ಒಂದು ಸ್ವಲ್ಪ ಹೊತ್ತು. ಈಗೆಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಸಮಯದಲ್ಲಿ ನಾನು ಸ್ವಲ್ಪ ಖಾರ ಪುಡಿ ಹಾಕ್ತಾಯಿದ್ದೀನಿ. ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಖಾರ ಹಾಕ್ಕೋಬೋದು. ನಾನು ಆಮೇಲೆ ಸಾಂಬಾರು ಪುಡಿ ಹಾಕ್ತಾರೆ ಸಾಂಬಾರು ಪುಡಿ ಹಾಕ್ತಾಯಿದ್ದೀನಲ್ವ, ಅದಕ್ಕೋಸ್ಕರ ನಾನು ಸ್ವಲ್ಪ ಹಾಕ್ತಾಯಿದ್ದೀನಿ. ಈಗ ಖಾರ ಜಾಸ್ತಿ ಹಾಕೈತೆ ಅಂತ ನಾನು ಖಾರ ಜಾಸ್ತಿ ತಿನ್ನಲ್ಲ. ನಿಮ್ಗೆ ಖಾರ ಬೇಕಂದ್ರೆ ಹಾಕ್ಕೋಬೋದು. ಈ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಮತ್ತೆ ಮುಚ್ಚಿಡ್ತಾ ಇದ್ದೀನಿ. ಆಮೇಲೆ ನಾನು ನೀರು ಹಾಕ್ತೀನಿ ನೋಡಿ. ಎಲ್ಲ ಮಿಕ್ಸ್ ಮಾಡಿದ್ದೀನಿ, ಖಾರ ಎಲ್ಲ ಬೇಳೆ ಎಲ್ಲ. ಈಗ ಒಂದು ಐದು ನಿಮಿಷ ಮುಚ್ಚಿಡ್ತಾ ಇದ್ದೀನಿ ನಾನು. ಈಗ ನೋಡಿ ಒಂದು ಐದು ನಿಮಿಷ ಆಗಿದೆ ಅಂತ ಎಲ್ಲ ಫ್ರೈ ಆಗಿದೆ, ನೋಡ್ತಾ ಇರ್ಬೋದು. ನೋಡಿ ನೋಡು, ಬೇಳೆ ತೊಳೆದು ಒಂದು ಎರಡು ಎರಡು ನಿಮಿಷ ಒಂದು ತಾಸು ನಾನಿಟ್ಕರಿ. ಬೇಳೆ ಸ್ವಲ್ಪ ದೊಡ್ಡದಾಗಿ ಚೆನ್ನಾಗಿ ಸ್ಮೂತಾಗಿ ಬೆಳೀತಾ ಇದೆ ನೋಡಿ. ಎಷ್ಟು ದೊಡ್ಡ ದೊಡ್ಡದಾಗಿ ಕಾಣಿಸ್ತೈತೆ ಬೇಳೆ ನಾನು ನೆನೆಹಾಕಿರೋದಕ್ಕೆ. ಈಗ ಒಂದು ನಾಲ್ಕು ಲೋಟ ನೀರು ಹಾಕ್ತಾ ಇದ್ದೀನಿ. ನಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೋಬೋದು ನೀರು. ನಮ್ಗೆ ನೀರು ಬೇಕಂದ್ರೆ ನೀರು ಮಾಡ್ಕೋಬೋದು, ಗಟ್ಟಿ ಬೇಕಂದ್ರೆ ಗಟ್ಟಿ ಮಾಡ್ಕೋಬೋದು. ನೋಡಿ, ನಾನು ಒಂದು ನಾಲ್ಕು ಲೋಟ ನೀರು ಹಾಕಿದ್ದೀನಿ. ಈಗ ಈಗ ನಾನು ಈ ಸಮಯದಲ್ಲಿ ಒಂದು ನಾಲ್ಕರಿಂದ ಮೂರರಿಂದ ನಾಲ್ಕು ವಿಜಲು ಕೂಗಿಸ್ತಾ ಇದ್ದೀನಿ. ಮೂರರಿಂದ ನಾಲ್ಕು ವಿಜಲ್ ಕೂಗಿಸ್ತಾ ಇದ್ದೀನಿ ನೋಡಿ. ಕ್ಲೋಸ್ ಮಾಡ್ತಾ ಇದ್ದೀನಿ. ಈಗ ನಾಲ್ಕು ವಿಜಲ್ ಆಗಿದೆ. ಈಗ ಓಪನ್ ಮಾಡಿ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಚೆನ್ನಾಗಿ ಬೆಂದಿದೆ. ಈಗ ಈ ಸಮಯದಲ್ಲಿ ನಾನು ಹುಣ್ಸೆಹಣ್ಣು ರಸ ಹಾಕ್ತಾಯಿದ್ದೀನಿ. ನಿಮ್ಗೆ ಎಷ್ಟು ಹುಳಿ ಬೇಕೋ ಅಷ್ಟು ಹಾಕ್ಕೋಬೋದು. ನಾನು ಇಷ್ಟು ಹುಳಿ ಹಾಕಿದ್ದೀನಿ, ನಮಗೆ ಸಾಕಾಗ್ತದೆ. ಇವಾಗ ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ಎರಡು ಸ್ಪೂನ್ ಸಾಂಬಾರು ಪುಡಿ ಸಾಕು. ಈಗ ಇದು ಒಂದು ಹತ್ತು ನಿಮಿಷ ಕುದಿಸ್ಬೇಕು. ಲಾಸ್ಟಿಗೆ ಹಾಕಿದ ಸಾಂಬಾರು ಪುಡಿ ಹುಣ್ಸೆಹಣ್ಣು, ಆವಾಗ ಒಂದೇಟಿಗೆ ಹಾಕಿದ್ರೆ ಬೇಳೆ ಕುದಿಯಲ್ಲ. ನೋಡಿ, ಎಲ್ಲ ಮಿಕ್ಸ್ ಆಗಿದೆ. ಈಗ ಗ್ಯಾಸ್ ಹಚ್ಚಿ ಒಂದು ಹತ್ತು ನಿಮಿಷ ಕುದಿಸ್ತೀನಿ ನಾನು. ಇವಾಗ ನಿಮಗೆ ಉಪ್ಪು ಎಷ್ಟು ಬೇಕೋ ಅಷ್ಟು ಹಾಕ್ಯಾರ. ಉಪ್ಪು ನೋಡ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ಉಪ್ಪು ಬೇಕಾಗ್ತದೆ, ನಾನು ಉಪ್ಪು ಹಾಕ್ತಾಯಿದ್ದೀನಿ. ಅವಾಗ ಸ್ವಲ್ಪ ಹಾಕಿದ್ದೆಲ್ಲ, ಈಗ ಸ್ವಲ್ಪ ಹಾಕ್ತಾಯಿದ್ದೀನಿ ಅಷ್ಟೆ. ನೋಡಿ, ಈಗ ಒಂದು ಹತ್ತು ನಿಮಿಷ ಕುದಿಸಿದ್ದೀನಿ. ಸಾಂಬಾರು ಹೆಂಗಾಗಿದೆ ಅಂತ ನೋಡೋಣ ಬನ್ನಿ. ನೋಡಿ, ಸೂಪರಾಗಿ ಮಂದಿಗೆ ಎಷ್ಟು ಸೂಪರಾಗಿ ಬಂದೈತೆ ಅಂದರೆ ನೋಡಿ, ಮುದ್ದೆಗೆ ಆಗಿರ್ಬೋದು, ಅನ್ನಕ್ಕಾಗಿರ್ಬೋದು, ಚೆನ್ನಾಗಿರ್ತದೆ. ಈಗ ಆಫ್ ಮಾಡ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕಿಲ್ಲ, ಕೊತ್ತಂಬರಿ ಸೊಪ್ಪು ಖಾಲಿಯಾಗಿತ್ತು, ಅದಕ್ಕೋಸ್ಕರ. ಇದ್ದರೆ ನಿಮ್ಮ ಮನೇಲಿ ಹಾಕ್ಯಾರಿ. ನೋಡಿ, ಈಗ ಆಫ್ ಮಾಡ್ತಾಯಿದ್ದೀನಿ. ಈಗ ಆಫ್ ಮಾಡಿದ್ದೀನಿ. ಜೋಳದ ಮುದ್ದೆ ಮಾಡಿದ್ದೀನಿ ಇವತ್ತು ಮೂಲಂಗಿ ಸಾಂಬಾರಿಗೆ. ಟೇಸ್ಟು ಚೆನ್ನಾಗಿರ್ತೈತಿ. ಮುದ್ದೆ ಕೂಡ ನಾನು ಜೋಳದ ಮುದ್ದೆ ಆರೋಗ್ಯಕ್ಕೆ ಒಳ್ಳೆಯದು. ನಾನು ರಾಗಿ ಮುದ್ದೆ ಮಾಡ್ತೀನಿ, ಜೋಳದ ಮುದ್ದೆ ಕೂಡ ಮಾಡ್ತಾಯಿದ್ದೀನಿ. ಇಷ್ಟವಾದರೆ ನಿಮಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ತೀರಿ.